Hi friends, ಎಲ್ರಿಗೂ ನಮಸ್ಕಾರ. Welcome to Anushku World. Friends, ಇವತ್ತು ಯು ಐ ಸಿನಿಮಾದು ರಿವ್ಯೂ ಮಾಡಬೇಕು ಅಂತ ಕೂತಿದ್ದೀನಿ. ಸಿನಿಮಾ ನೋಡ್ಕೊಂಡು ಬಂದೆ. ನನ್ನ ಜೊತೆಲಿ ಕೂತಿರೋರೆಲ್ಲರೂ ಸಹ ಹೇಳಿದ್ದೇನು ಅಂತಂದರೆ, ಇಲ್ಲಿ ಉಪೇಂದ್ರ ಅವರ ಮೆಂಟಾಲಿಟಿನೇ ಬೇರೆ ಅಂತ ಕೆಲವರಂದರು. ಇನ್ನು ಕೆಲವರು ಪ್ರಜಾಕೀಯನ ಪ್ರಮೋಟ್ ಮಾಡ್ತಿದ್ದಾರೆ ಅಂತ ಕೆಲವರಂದರು. ಇನ್ನು ಕೆಲವರು ಇವ್ರು ಹೇಳೋ ಥರ ಯಾವುದೇ ಕಾರಣಕ್ಕೂ ಆಗಲ್ಲ, ರಾಜಕಾರಣಿಗಳೇ ನಮ್ಮನೆ ದೇವರು ಅಂತ ಕೆಲವರಂದರು. ಉಪೇಂದ್ರಗೆ ತಲೆ ಕೆಟ್ಟೋಗ್ಬಿಟ್ಟೈತೆ, ಇವಾಗೇನು ರಾಜಕಾರಣ ಇದೆ ಇದೇ ಸರಿ ಅಂತ ಕೆಲವರಂದರು. ಬಟ್ ಸಿನಿಮಾ ನೋಡಿದ ಪ್ರತಿಯೊಬ್ಬ ವ್ಯಕ್ತಿಗೂ ಸಹ ಒಂದೊಂದು ಸ್ವಂತ ಅಭಿಪ್ರಾಯ ಅಂತಿರುತ್ತೆ. ಉಪೇಂದ್ರ ಅವರ ಎಲ್ಲನೂ ಸಹ, ಉಪೇಂದ್ರ ಅವರು ಏನೆಲ್ಲ ಯೋಚನೆ ಮಾಡಿ ಸಿನಿಮಾಗಳು ಮಾಡ್ತಾರೆ ಅದನ್ನು ಸರಿ ಅಂತ ಒಂದು ಬಣ ಆದರೆ, ಉಪೇಂದ್ರನ ಸಿನಿಮಾ ನಾನು ನೋಡೋದೇ ಇಲ್ಲಪ್ಪ, ಪ್ರತಿ ಸಿನಿಮಾದಲ್ಲೂ ಹುಳ ಬಿಡ್ತಾನೆ ಆತ ಅಂತ ಹೇಳೋ ವ್ಯಕ್ತಿಗಳು ಬೇರೆ ಇರ್ತಾರೆ. ಬಟ್ ಸಿನಿಮಾ ನೋಡಿ ನನಗನ್ಸಿದ್ದೇನು ಅಂತಂದರೆ, ಉಪೇಂದ್ರ ಅವರ ಯೋಚನೆ ಆಗಲಿ ಅಥವಾ ಉಪೇಂದ್ರ ಅವರು ಒಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಯಾವ ಥರ ನಿಂತ್ಕೋಬೇಕು, ಯಾವ ಥರ ನಡ್ಕೋಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅದನ್ನು ಅರ್ಥ ಮಾಡ್ಕೋಬೇಕು. ಯಾರು ಸಿನಿಮಾ ನೋಡಬೇಕು, ಎಂಜಾಯ್ ಮಾಡಬೇಕು ಅಂತ ಬರ್ತೀರಾ ಅವ್ರಿಗೆ ಯು ಎ ಸಿನಿಮಾ ನೋಡೋ ಅವಶ್ಯಕತೆ ಇಲ್ಲ. ಯಾರಿಲ್ಲಿ ಬುದ್ಧಿವಂತರಿದ್ದಾರೆ ಅವರು ಯು ಎ ಸಿನಿಮಾನ ನೋಡಬೇಡಿ, ಯಾರು ದಡ್ರಿದ್ದೀರಾ ಅವ್ರು ಮಾತ್ರ ಬಂದು ಯು ಎ ಸಿನಿಮಾನ ನೋಡಿ ಅಂತ ಉಪೇಂದ್ರ ಅವರಷ್ಟೇ ಅಲ್ಲ, ನಾನು ಸಹ ಹೇಳ್ತೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿನಿಮಾ ನೀವೇನಾದರೂ ನೋಡಿದರೆ ಕಮೆಂಟ್ ಹಾಕೋದನ್ನ ಮರಿಬೇಡಿ. ಮತ್ತು ಈ ಒಂದು ರಿವ್ಯೂಗೆ ಒಂದು ಲೈಕ್ ಮಾಡಿ ಸರ್. ಸಾಮಾನ್ಯವಾಗಿ ನಾವು ನಾವು ನೋಡ್ದಂಗೆ ರಾಜಕಾರಣಕ್ಕೆ ಬರೋ ಅಂಥದ್ದು, ಅದು ಯಾವುದೇ ಪಕ್ಷದ ವ್ಯಕ್ತಿ ಆಗಿರಲಿ ಬರೋ ಅಂಥದ್ದು, ಯಾರು ಸಮಾಜದಲ್ಲಿ ಕೆಟ್ಟ ಕೆಲಸ ಮಾಡಿರ್ತಾನೆ, ಯಾರು ರೌಡಿಸಮ್ ಮಾಡಿರ್ತಾನೆ, ಯಾವನು ಎಜುಕೇಷನ್ ಕಡಿಮೆ ಮಾಡಿರ್ತಾನೆ ಅಂಥರೇ ರಾಜಕಾರಣಕ್ಕೆ ಬರೋದು. ನಮ್ಮ ಮತದಾರರ ತೆರಿಗೆ ಹಣನ ಕದ್ದು ಆತ ದೊಡ್ಡವನಾಗಂಥದ್ದು, ಅದು ನಿಜವಾದ ಸರ್ಕಾರ ಅಲ್ಲ. ನಿಜವಾದಂತಹ ಪ್ರಜಾಪ್ರಭುತ್ವ ಅಂತಂದರೆ ಪ್ರಜೆಗಳು ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವಂತಹ ಸರ್ಕಾರ ಅಂತಂದರೆ ಅದು ನಿಜವಾದ ಪ್ರಜಾಪ್ರಭುತ್ವ ಅಂತ ಉಪೇಂದ್ರ ಅವರು ಸಿನಿಮಾದ ಮೂಲಕ ಹೇಳೋದಕ್ಕೆ ಹೊರಟಿದ್ದಾರೆ. ಇದರಲ್ಲಿ ಬೇರೆ ಸಿನಿಮಾದಲ್ಲಿರೋ ಥರ ಇದು ದೇವ್ರಿಗೆ ಸಂಬಂಧಪಟ್ಟಿರೋಂತಹ ಸಿನಿಮಾ, ಇದು ಸಸ್ಪೆನ್ಸ್ ಇರೋಂಥ ಸಿನಿಮಾ, ಇದು ಒಂದು ಒಳ್ಳೆ ಲವ್ ಸ್ಟೋರಿ ಇದೆ, ರೌಡಿಸ್ ರೌಡಿಸಮ್ ಸಿನಿಮಾ. ಯಾರೋ ಒಬ್ಬ ಬರ್ತಾನೆ, ಬಡವ ಆಗಿದ್ದನು, ಸಿನಿಮಾ ಎಂಡಷ್ಟೊತ್ತಿಗೆ ದೊಡ್ಡ ಶ್ರೀಮಂತ ಆಗ್ಬಿಡ್ತಾನೆ, ಇಡೀ ಅವನು ಪ್ರಪಂಚನೇ ಕಬ್ಜಾ ಮಾಡಿಬಿಡ್ತಾನೆ. ಈ ಥರ ತೆಗೆದಿರೋಂಥ ಸಿನಿಮಾಗಳು ತುಂಬ ನೋಡಿದ್ದೀವಿ. ಬಟ್ ಅದಕ್ಕೂ ಸಹ ಯು ಐಗೂ ಸಹ ತುಂಬಾ ಡಿಫ್ರೆನ್ಸ್ ಐತೆ. You and I ಅಂದರೆ ಇಲ್ಲಿ ಸಿನಿಮಾ ನೋಡೋ ಅಂಥ ವ್ಯಕ್ತಿ ವ್ಯಕ್ತಿ ಏನಿದ್ದಾನೆ, ಆ ವ್ಯಕ್ತಿದೇ ನಿಜ ಜೀವನದಲ್ಲಿ ಯಾವ ಥರ ಇರಬೇಕು, ಯಾವ ಥರ ನಡ್ಕೋಬೇಕು, ಯಾವ ಥರ ಇದ್ದರೆ ನಮ್ಮ ಜೀವನನ ಯಾವ ಥರ ಬದಲಾವಣೆ ಮಾಡ್ಕೋಬೇಕು ಅಂತ ತೋರಿಸೋದೇ U I cinema. U I cinema ನನ್ನ ಪ್ರಕಾರ ಫಿಫ್ಟಿ ಫಿಫ್ಟಿ, ಐವತ್ತು ಜನ ಒಂದು ಥಿಯೇಟ್ರಲ್ಲಿ ಕೂತಿರೋಂಥ ಜನಗಳಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಜನಗಳಿಗೆ ಸಿನಿಮಾ ಇಷ್ಟ ಆಗ್ಬೋದು, ಇನ್ನು ಫಿಫ್ಟಿ ಪರ್ಸೆಂಟ್ ಜನಗಳಿಗೆ ಇಷ್ಟ ಆಗದೇ ಇರ್ಬೋದು. ಏನಕ್ಕೆ ಅಂತಂದರೆ ನಮ್ಮ ಭೂಮಿ ಮೇಲೆ ಇರೋವಂಥದ್ದು, ನಮ್ಮ ರಾಜ್ಯದಲ್ಲಿರೋಂಥ ಜನಸಂಖ್ಯೆಯಲ್ಲಿ ಸಾಮಾನ್ಯ ಜನಗಳಿಗಿಂತ ಜಾಸ್ತಿ ಇರೋ ಅಂಥದ್ದು ಒಂದು ಪಕ್ಷದ ಕಾರ್ಯಕರ್ತ ಆಗಿರ್ಬೋದು ಅಥವಾ ರಾಜಕಾರಣಿ ಆಗಿರ್ಬೋದು, ಇದೇ ಥರನೇ ಇರ್ತಾರೆ. ಆ ಥರ ಇರೋಂಥ ವ್ಯಕ್ತಿಗಳಿಗೆ ಅವರು ಪಕ್ಷಗಳೇ ಫೇವ್ರೇಟ್ ಆಗ್ತವೆ ಹೊರತು ಯಾರೂ ಸಹ ಪ್ರಜಾಕೀಯನ ಬೆಂಬಲಿಸೋದಕ್ಕೆ ಇಷ್ಟಪಡಲ್ಲ. ಅದೇ ಥರನೇ ಯು ಎ ಸಿನಿಮಾದಲ್ಲಿ ತೋರಿಸಿರೋದೇನು ಅಂತಂದರೆ, ನೀನು ನಿನ್ನ ಜೀವನದಲ್ಲಿ ಯಾವ ಥರ ಇರಬೇಕು, ಎಕ್ಸಾಂಪಲು ನಿನ್ನ ತಾಯಿನ ನೀನು ಯಾವ ಥರ ನೋಡ್ಕೋಬೇಕು, ನೀನು ಆ ತಾಯಿಗೆ ಮೂರೊತ್ತು ಒಳ್ಳೆ ಊಟ ಕೊಡ್ತೀಯಾ, ಕೆ ಕಣ್ಣಿಗೆ ಬೇಕಾದಂತಹ ಕಣ್ಣಿಗೆ ಬೇಕಾದಂತಹ ಒಡವೆ ಕೊಡಿಸ್ತೀಯಾ, ರೇಷ್ಮೆ ಸೀರೆಗಳೇ ಕೊಡಿಸ್ತೀಯಾ, ಲಕ್ಸುರಿ ಮನೆಯಲ್ಲಿ ಇಡ್ತೀಯಾ, ಬೆಂಜ್ ಕಾರಲ್ಲೇ ಓಡಾಡಿಸ್ತೀಯಾ. ಬಟ್ ಆ ವ್ಯಕ್ತಿಗೆ ಒಬ್ಬ ಮಗ ಒಬ್ಬ ತಾಯಿನ ಯಾವ ರೀತಿ ಪ್ರೀತಿಯಿಂದ ನೋಡ್ಕೋಬೇಕು, ಪ್ರೀತಿಯಿಂದ ಲಾಲನೆ ಮಾಡಬೇಕು, ಪ್ರೀತಿಯಿಂದ ಮಾತಾಡಿಸ್ಬೇಕು ಅಂತ ಗೊತ್ತಿಲ್ಲ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಆ ಒಂದು ತಾಯಿ ಮುಖದಲ್ಲಿ ನಗು ಅನ್ನೋದು ಕಾಣಲ್ಲ. ಅದೇ ಥರನೇ ಇಲ್ಲಿ ನಾವಿರೋಂಥ ಸಮಾಜ, ಒಬ್ಬ ನಾಗರಿಕ ಆದ ಅಂತನೂ ಒಬ್ಬ ಪ್ರಜೆ ಆದ ಅಂತನೂ ನಮ್ಮ ಜೀವನ, ಇವಾಗ ನಮ್ಮ ಜೀವನ ನಡೀತಿರೋದು ಯಾವ ಆಧಾರದ ಮೇಲೆ, ನಾವು ದುಡ್ದಿರೋ ದುಡ್ಡು ಮೇಲೆ. ನಾವು ಗೌರ್ಮೆಂಟ್ಗೆ ಏನು ತೆರಿಗೆ ಹಣ ಕಟ್ತೀವಿ, ಅದರಲ್ಲಿ ನಮ್ಮ ಸಮಾಜದಲ್ಲಿ ಗ್ರಾಮ ಪಂಚಾಯತಿಯಿಂದ, ತಾಲೂಕ್ ಪಂಚಾಯತಿಯಿಂದ, ಜಿಲ್ಲಾ ಪಂಚಾಯತಿಯಿಂದ ಇಡೀ ಡಿಸ್ಟಿಕ್ಕು, ಇಡೀ ರಾಜ್ಯನೇ ರನ್ನಿಂಗ್ ಆಗುತ್ತಲ್ವ. ಅದನ್ನು ಯಾವ ರೀತಿ ನಾವು ನಮ್ಮ ದುಡ್ಡನ್ನ ನಾವು ಯಾವ ರೀತಿ ನಮ್ಮ ಜೀವನಕ್ಕೆ ಉಪಯೋಗಿಸ್ಕೋಬೇಕು ಅನ್ನೋದನ್ನು ಈ ಸಿನಿಮಾದಲ್ಲಿ ತಿಳಿಸ್ಕೊಳಕ್ಕೆ ಹೋಗಿರೋಂಥದ್ದು ಉಪೇಂದ್ರ ಅವರು. ಆದರೆ ಈ ಮನುಷ್ಯ ಮಾಡ್ತಿರುವಂತಹ ದ್ರೋಹ, ಹಾಗೆ ಒಬ್ಬರ ಕಂಡ್ರೆ ಇನ್ನೊಬ್ರಿಗೆ ಆಗದೆ ಇರೋದು, ಅಥವಾ ಒಬ್ಬರ ಕಂಡ್ರೆ ಇನ್ನೊಬ್ರಿಗೆ ಕೆಟ್ಟ ಭಾವನೆ ಇರೋದು, ಒಬ್ಬರನ್ನ ಕೊಂದು ಇನ್ನೊಬ್ಬ ಬದುಕ ಅಂತ ಒಂದು ಒಂದು ಮನಸ್ಥಿತಿ ಏನಿದೆ, ಈ ಮನಸ್ಥಿತಿ ಹೆಚ್ಚಾದಂಗೆಲ್ಲನೂ ಸಹ ಪ್ರಕೃತಿ ಮಾತೆ ಹಾಳಾಗ್ತಾಳೆ. ಪ್ರಕೃತಿ ಮಾತೆ ಯಾವಾಗ ಹಾಳಾಗ್ತಾಳೆ, ಆವಾಗ ಕಲ್ಕಿ ಬಂದು ಈ ಒಂದು ಜನಗಳಿಗೆಲ್ಲನೂ ಸಹ ಬುದ್ಧಿ ಕಲಿಸ್ತಾನೆ ಅಂತ ಈ ಸಿನಿಮಾದಲ್ಲಿ ಉಪೇಂದ್ರ ಅವರು ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಸ್ಟಾರ್ ಕಾಸ್ಟಿಂಗು ನಿಮಗೆ ಗೊತ್ತು, ಎಲ್ಲರೂ ಸಹ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾದಲ್ಲಿ ಮ್ಯೂಸಿಕ್ ಆಗಿರ್ಬೋದು, ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಎಲ್ಲನೂ ಸಹ ಚೆನ್ನಾಗಿದೆ. ಮತ್ತು ಫಿಲಮ್ಗೆ ತುಂಬಾ ದುಡ್ಡು ಖರ್ಚು ಮಾಡಿ ಮಾಡಿರೋಂಥ ಸಿನಿಮಾ, ಎಲ್ಲೂ ಸಹ ಬೇಜಾರಾಗದೆ ನೋಡೋಂಥ ಸಿನಿಮಾ. ಯಾರು ತನ್ನ ಜೀವನನ ಇಷ್ಟಪಡ್ತಾನೆ, ನನ್ನ ಜೀವನ, ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನ ತಂದೆ ತಾಯಿ ಚೆನ್ನಾಗಿರ್ಬೇಕು ಅಂತ ಆಸೆ ಪಡ್ತಾನೆ, ಅವನಿಗೆ ಖಂಡಿತ ಈ ಸಿನಿಮಾ ಇಷ್ಟ ಆಗೇ ಆಗುತ್ತೆ. ನೀವೇನಾದರೂ ಸಿನಿಮಾ ನೋಡಿದ್ರೆ ಕಮೆಂಟ್ ಮಾಡೋದನ್ನ ಮರಿಲೇಬೇಡಿ. ರಿವ್ಯೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ friends. Thank you, thank you very much.